Ekadashi ದಿನ ನಾವೆಲ್ಲರೂ ಉಪವಾಸ ಮಾಡಿ ಆ ದೇವರನ್ನ ಪ್ರಾರ್ಥನೆ ಮಾಡ್ತೀವಿ. ಇವತ್ತು ವಿಶೇಷವಾದ Ekadashi ಹಾಗೆ ಅದರ ಮಹತ್ವದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಒಂದು ವರ್ಷದಲ್ಲಿ 24 ಏಕಾದಶಿಗಳಿರುತ್ತೆ. ಎಲ್ಲದಕ್ಕೂ ಕೂಡ ವಿಶೇಷ ಧಾರ್ಮಿಕ ಮಹತ್ವವಿದೆ. ನಾರಾಯಣ ಅಂದ್ರೆ ವಿಷ್ಣುವನ್ನ ಮುಖ್ಯವಾಗಿ Ekadashi ದಿನದಂದು ಪೂಜಿಸಲಾಗುತ್ತೆ. ಈ ಎಲ್ಲ ಏಕಾದಶಿಗಳಲ್ಲಿ ಕೆಲವೊಂದು ವಿಶೇಷ ಪ್ರಾಮುಖ್ಯತೆಯನ್ನ ಹೊಂದಿರುವ Ekadashi ಕೂಡ ಇದೆ. ಅವುಗಳಲ್ಲಿ ಒಂದು ನಿರ್ಜಲ Ekadashi. ಹೌದು, ನಿರ್ಜಲ ಏಕಾದಶಿಯಂದು ಉಪವಾಸ ಮಾಡುವ ವ್ಯಕ್ತಿಯು ವರ್ಷದ ಉಳಿದ 23 ಏಕಾದಶಿಗಳಿಗೆ ಉಪವಾಸ ಮಾಡುವಷ್ಟೇ ಪುಣ್ಯವನ್ನ ಪಡಿತಾನೆ ಅನ್ನೋ ನಂಬಿಕೆ ಇದೆ. ಈ ದಿನ ದಾನ ಮಾಡೋದು ಸಹ ಅಷ್ಟೇ ಮಹತ್ವವನ್ನ ಪಡ್ಕೊಳ್ಳುತ್ತೆ. ಈ ವರ್ಷ ನಿರ್ಜಲ Ekadashi ಜೂನ್ 21ರಂದು ಬಂದಿದೆ. ಈ ದಿನ ಯಾವ ವಸ್ತುಗಳನ್ನ ದಾನ ಮಾಡಬೇಕು ಅಂತ ನಾವು ನಿಮಗೆ ತಿಳಿಸ್ತೀವಿ. ನಿರ್ಜಲ ಏಕಾದಶಿಯನ್ನ ಪಾಂಡವ Ekadashi ಮತ್ತು ಭೀಮಸೇನ Ekadashi ಅಂತ ಕರೀತಾರೆ. ಈ ದಿನ ಉಪವಾಸವನ್ನ ಆಚರಿಸುವವನು ದೀರ್ಘಾಯುಷ್ಯದ ಜೊತೆಗೆ ಮೋಕ್ಷವನ್ನ ಪಡಿತಾನೆ ಅಂತ ಧರ್ಮ ಗ್ರಂಥಗಳಲ್ಲಿ ಹೇಳಲಾಗಿದೆ. ಈ Ekadashi ದಿನದಂದು ಯಾವುದೇ ದಾನ, ಧರ್ಮ, ಹೋಮ ಮತ್ತು ಪೂಜೆಗಳನ್ನ ಮಾಡಿದ್ರೂ ಕೂಡ ಅದರ ಫಲವು ಖಂಡಿತವಾಗಿಯೂ ಸಿಕ್ಕೇ ಸಿಗತ್ತೆ ಅಂತ ಪದ್ಮ ಪುರಾಣದಲ್ಲಿ ತಿಳಿಸಲಾಗಿದೆ. ನಿರ್ಜಲ Ekadashi ದಿನದಂದು ಲಕ್ಷ್ಮೀ ದೇವಿಯನ್ನ ವಿಷ್ಣುವಿನೊಂದಿಗೆ ಪೂಜಿಸಲಾಗುತ್ತೆ. ಈ ದಿನ ಲಕ್ಷ್ಮೀ ದೇವಿಯ ವಿಶೇಷ ಪೂಜೆ ಮಾಡುವ ಮೂಲಕ ಮನೆಯಲ್ಲಿ ಹಣದ ಕೊರತೆ ಕೂಡ ಇರೋದಿಲ್ಲ. ಈ ನಿರ್ಜಲ ಏಕಾದಶಿಯಂದು ಫಲ ಪಡೆಯೋಕೆ ದಾನ ಮಾಡಬೇಕಾದ ವಸ್ತುಗಳ ವಿವರ ಹೀಗಿದೆ. ಮೊದಲನೇದು, ಧರ್ಮ ಗ್ರಂಥಗಳ ಪ್ರಕಾರ ನಿರ್ಜಲ Ekadashi ದಿನದಂದು ಸಾಮರ್ಥ್ಯಕ್ಕೆ ಅನುಗುಣವಾಗಿ ದಾನ ಮಾಡೋದು ವಿಷ್ಣುವನ್ನ ಮೆಚ್ಚಿಸೋಕೆ ಸಹಾಯ ಮಾಡುತ್ತೆ. ಹಾಗೆ ಈ ದಿನದಂದು ನೀರಿನ ದಾನವನ್ನ ಬಹಳ ಪ್ರಯೋಜನಕಾರಿ ಅಂತ ಪರಿಗಣಿಸಲಾಗುತ್ತೆ. ಆದ್ರಿಂದ ನೀರಿನ ವಿತರಣೆಯನ್ನ ಸಾರ್ವಜನಿಕವಾಗಿ ಮಾಡಬೇಕು. ಅದು ಉತ್ತಮ ಪ್ರಯೋಜನಗಳನ್ನ ನೀಡುತ್ತೆ. ಆಹಾರವನ್ನ ದಾನ ಮಾಡೋದು ಉತ್ತಮವಾಗಿದ್ದು ಬಡ ಮತ್ತು ನಿರ್ಗತಿಕ ಜನರಿಗೆ ಆಹಾರವನ್ನ ದಾನ ಮಾಡಿ. ಬ್ರಾಹ್ಮಣ ಆರಾಧನೆ ಮತ್ತು ಅಗತ್ಯ ವಸ್ತುಗಳನ್ನ ಬ್ರಾಹ್ಮಣರಿಗೆ ದಾನ ಮಾಡೋದ್ರಿಂದ ಒಳ್ಳೆಯ ಪ್ರಯೋಜನ ಸಿಗುತ್ತೆ. ಮುಖ್ಯವಾಗಿ ಅವರಿಗೆ ಚಪ್ಪಲಿ, ಶೂಗಳನ್ನ ದಾನ ಮಾಡಿ. ಆದ್ದರಿಂದಾಗಿ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯ ಪರಿಣಾಮ ಕೂಡ ಹೆಚ್ಚಾಗತ್ತೆ. ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ಮಾವು, ಕಲ್ಲಂಗಡಿ ಮುಂತಾದ ಹಣ್ಣುಗಳನ್ನ ಅರ್ಪಿಸಿ. ಈ ಹಣ್ಣುಗಳನ್ನ ದಾನ ಮಾಡಿದ್ರೆ ಕುಟುಂಬ ಸಮಸ್ಯೆಗಳನ್ನ ಕೊನೆಗೊಳಿಸಬಹುದಂತೆ. ವಿಷ್ಣುವಿನ ದೇವಾಲಯದಲ್ಲಿ ನೀರು ತುಂಬಿದ ಮಣ್ಣಿನ ಜಗ್ಗನ್ನ ದಾನ ಮಾಡಿ. ಅದರ ವಿಶೇಷ ಪ್ರಾಮುಖ್ಯತೆಯನ್ನ ಧರ್ಮ ಗ್ರಂಥಗಳಲ್ಲಿ ತಿಳಿಸಲಾಗಿದೆ. ಇನ್ನು ಸಕ್ಕರೆ ದಾನ ಮಾಡೋದನ್ನ ಉಪಯುಕ್ತ ಅಂತ ಪರಿಗಣಿಸಲಾಗಿದೆ. ಆದ್ರಿಂದ ಈ ವಸ್ತುಗಳನ್ನ ಬಡ ಜನರಿಗೆ ದಾನ ಮಾಡಿ. ಈ ದಿನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಹಣವನ್ನ ದಾನ ಮಾಡೋದು ಸಹ ಒಳ್ಳೆಯದೇ. ಹಣವನ್ನ ದಾನ ಮಾಡೋದ್ರಿಂದ ಜೀವನದ ದೋಷಗಳನ್ನ ಹೋಗಲಾಡಿಸಬಹುದು. ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನ ಕಾಪಾಡಿಕೊಳ್ಳೋಕೆ ನಿರ್ಜಲ ekadashi ದಿನದಂದು ಹಾಲನ್ನ ದಾನ ಮಾಡಬೇಕು. ಹಾಲು ದಾನ ಮಾಡೋದ್ರಿಂದ ಆರ್ಥಿಕ ತೊಂದರೆಗಳು ಕೊನೆಗೊಳ್ಳುತ್ತೆ. ಇದಲ್ಲದೆ ನಿರ್ಜಲ ekadashi ದಿನದಂದು ನಿರ್ಗತಿಕರಿಗೆ ಬಟ್ಟೆ ದಾನ ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳನ್ನ ತೊಡೆದು ಹಾಕೊಳ್ಬಹುದು. ನೋಡಿದ್ರಲ್ಲ, ಇದಿಷ್ಟು ನಿರ್ಜಲ ಏಕಾದಶಿಯ ವಿಶೇಷಗಳು. ಯಾವ ವಸ್ತುವನ್ನ ದಾನ ಮಾಡಿದ್ರೆ ಯಾವ ಸಮಸ್ಯೆಗೆ ಪರಿಹಾರ ಅನ್ನೋದನ್ನ ನಾವು ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡಿದ್ದೀವಿ.